ಸ್ನೇಹಿತರೆ, ಹಾಗಾದರೆ what are the habits? ಹ್ಯಾಬಿಟ್ಸ್ಗೆ ಒಂದು ವ್ಯಾಖ್ಯಾನ ಏನು ಹೇಳುತ್ತೆ ಅಂದರೆ ಡೀಪ್ ಮೆಂಟಲ್ ಇಂಪ್ರಿಂಟ್ ಅಂತ, ಆಳವಾದ ಮಾನಸಿಕವಾದ ಒಂದು ಚಿಂತನೆ ಇದು. ಅದು ಒಂದು ಸರಿ ಒಬ್ಬ ಮನುಷ್ಯನಿಗೆ ಒಬ್ಬ ಮನುಷ್ಯನಿಗೆ ಸೇರ್ಕೊಂತು ಅಂತ ಅಂದರೆ ಅದು do it again, do it again, do it again ಮಾಡಿಸ್ತಾ ಇರುತ್ತೆ, ಮತ್ತೆ ಮಾಡು, ಮತ್ತೆ ಮಾಡು, ಮತ್ತೆ ಮಾಡು ಅಂತ. ಈಗ ವಾಕ್ ಮಾಡೋರು ಇದ್ದಾರಲ್ಲ, ಒಂದು ಎರಡು ಮೂರು ದಿನ ವಾಕ್ ಬಿಟ್ಟರೆ ತಳಮಳಾಗತ್ತವರಿಗೆ ವಾಕ್ ಮಾಡಬೇಕು ಅನಿಸ್ತಾ ಇರುತ್ತೆ. ಈ ಮೆನ್ ಹ್ಯಾಬಿಟ್ಸ್ ಅನ್ನೋದು ಡೀಪ್ ಮೆಂಟಲ್ ಇಂಪ್ರಿಂಟ್, ಅದನ್ನು ಮತ್ತೆ ಮಾಡು ಮತ್ತೆ ಮಾಡು ಅಂತ ಪ್ರೇರೇಪಿಸುವ ಒಂದು ಸ್ವಭಾವ. ಇದನ್ನು ಈಸಿಯಾಗಿ ಅಡಿಕ್ಟ್ ಮಾಡ್ಕೋಬೋದು, ಬಿಟ್ಟು ಬರೋದು ಕಷ್ಟ. ಹಾಗಾಗಿ ಗುಡ್ ಹ್ಯಾಬಿಟ್ಸ್ ಕಲಿಸೋದು ನಮಗೆ ಭಾಳ ಈಸಿನೇ, ಬಟ್ ಬ್ಯಾಡ್ ಹ್ಯಾಬಿಟ್ಸ್ ಬಿಡಿಸೋದು ಟೂ ಡಿಫಿಕಲ್ಟ್. ಓಕೆ, ಹಾಗಾದರೆ ಏನು ಮಾಡಬೇಕಿಲ್ಲಿ ಬ್ಯಾಡ್ ಹ್ಯಾಬಿಟ್ಟಿಂದ ಹೊರಗೆ ಬರೋದಕ್ಕೆ, ಗುಡ್ ಹ್ಯಾಬಿಟನ್ನು ಅಡಿಕ್ಟ್ ಮಾಡ್ಕೊಳ್ಳೋಕ್ಕೆ ಎರಡೂ ಬೇಕಿಲ್ಲಿ. ಎರಡೂ ಟೈಮ್ನಲ್ಲಿ ನೀವು ಮೈಕ್ರೋ ಚೇಂಜಸ್, ಒಂದೇ ಸರಿ ನಾವು ದಿಢೀರ್ ಬದಲಾವಣೆಗೆ ಹೋಗಬಾರ್ದು. ನಾನು ಭಾಳ ಸರಿ ಹೇಳ್ತಾ ಇರ್ತೀನಿ, ಜಿಮ್ಗೆ ಹೋಗಬೇಕು ಅಂದ ಕೂಡಲೇ ಒಂದು ನಾರ್ಮಲ್ ಬಾಡಿ ಇರುತ್ತಲ್ಲ, ಜಿಮ್ಗೆ ಹೋದ ಕೂಡಲೇ ನೀವು ಹಲವಾರು ಎಕ್ವಿಪ್ಮೆಂಟ್ಸ್ಗಳನ್ನ ಎತ್ಬೋದು. ಅವತ್ತು ನಿಮ್ಗೇನು ಅನ್ಸಲ್ಲ, ಎತ್ತುತ್ತೀರಾ, ಬರ್ತೀರಾ ಮನೇಲಿ, ಮಧ್ಯಾಹ್ನ ಊಟ ಮಾಡ್ತೀರಾ, ರಾತ್ರಿ ಊಟ ಮಾಡ್ತೀರಾ, ಮಲಗಿ ನೆಕ್ಸ್ಟ್ ಡೇ ಎದ್ದಾಗ ಗೊತ್ತಾಗತ್ತೆ ಕೈ ಕಾಲುಗಳೆಲ್ಲ ಮಾತಾಡ್ತಾ ಇರ್ತವೆ. ಬರೀ ಬಾಯಷ್ಟೇ ಮಾತಾಡೋದಲ್ಲ, ಪ್ರತಿ ಅಂಗಾಂಗಗಳು ಪೇಯ್ನ್ ಆಗ್ತಾ ಇರುತ್ತೆ. ಇಲ್ಲಿ ಏನು ಪ್ರಾಬ್ಲಮ್ ಆಯಿತು ಅಂತಂದರೆ ಮೈಕ್ರೋ ಚೇಂಜಸ್ ಮಾಡಲಿಲ್ಲ ನೀವು. ಹೋದ ದಿನ ಖುಷಿಗೆ ಇರೋ ಬರೋ ಎಕ್ವಿಪ್ಮೆಂಟ್ಸ್ಗಳೆಲ್ಲ ನೀವು ಎತ್ತೋ ಪ್ರಯತ್ನ ಮಾಡಿರ್ತೀರ, ಅದು ನೆಕ್ಸ್ಟ್ ಡೇಯಿಂದ ನಿಮಗೆ ಜಿಮ್ ಸಹವಾಸನೇ ಬೇಡ ಅನ್ಸೋಷ್ಟು ಪೇಯ್ನ್ ಕೊಡುತ್ತೆ. ವಾಕ್ ಮಾಡೋ ಹುಡುಗರಾಗ್ಬೋದು, ರನ್ ಮಾಡೋ ಹುಡುಗರಾಗ್ಬೋದು, ಈವನ್ ರೀಡ್ ಮಾಡೋ ಹುಡುಗರು ಅಷ್ಟೇ, ಈ ಎಲ್ಲ ಮೋಟಿವೇಶನ್ ಕೇಳ್ಕೊಂಡು ಒಂದಿನ ಲೈಬ್ರರಿ ಹೋಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕುತ್ಕೊಂಡ್ಬಿಟ್ರಿ ಅಂದರೆ ನೆಕ್ಸ್ಟ್ ನಿಮಗೆ ಬೆಳಗ್ಗೆ ಇದ್ದಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೆಡ್ ಹೇಗೆ ಪೇಯ್ನ್ ಆಗ್ತಾ ಇರುತ್ತೆ ಅಂದರೆ ಓದಿನ ಸಹವಾಸನೇ ಬೇಡ ಅನಿಸ್ತಾ ಇರುತ್ತೆ. ಹಾಗಾಗಿ ಯಾವುದು ನಿಮಗೆ ಗೊತ್ತಿಲ್ವೋ ಅದನ್ನು ಕಲಿಬೇಕಾದ್ರೆ, ಯಾವುದು ನಿಮಗೆ ಗೊತ್ತಿದೆಯೋ ಅದನ್ನು ಬಿಡಬೇಕಾದ್ರೆ ಮೈಕ್ರೋ ಚೇಂಜಸ್ಗಳನ್ನ ಮಾಡ್ತಾ ಹೋಗ್ಬೇಕು, ಚಿಕ್ಕ ಚಿಕ್ಕದಾಗಿ. ಒಂಬತ್ತು ಗಂಟೆಗೆ ಏಳೋ ಹುಡುಗ ಇದ್ದಾನೆ, ಹುಡುಗಿ ಇದ್ದಾಳೆ ಅಂದರೆ ನನಗೆ not A issue. ನಾಳೆ ಆತನಿಗೆ ಐದು ಗಂಟೆಗೆ ಏಳು ಅಂತ ನಾನು ಹೇಳೋದೇ ಇಲ್ಲ, ಏಯ್ಟ್ ಫಾರ್ಟಿ ಫೈವ್ ಹೇಳ್ಬೇಕು. ಅದರ next day eight thirty, eight ತರ್ಟಿನೇ ಒಂದು ಎರಡು ಮೂರು ದಿನ ನಡೀಲಿ, ಆಮೇಲೆ ಏಯ್ಟ್ ಫಿಫ್ಟೀನ್, ಆಮೇಲೆ ಏಯ್ಟ್ ಓ ಕ್ಲಾಕ್, ಅದು ಒಂದು ಎರಡು ಮೂರು ದಿನ ನಡೀಲಿ, ಸೆವೆನ್ ಫಾರ್ಟಿ ಫೈವ್, ಹೀಗೆ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಒಂದು ತಿಂಗಳ ಕಾಲದಲ್ಲಿ ಅವರು ಐದು ಗಂಟೆಗೆ ಬಂದರೂ ಸಾಕು. ದಿಢೀರಂತ ಬರಲೇಬಾರ್ದು. ಐದು ಗಂಟೆಗೆ ಬರೋಕ್ಕೆ ಒಂದು ತಿಂಗಳು ತೊಗೊಳ್ರಿ. ಯಾಕಂದರೆ ಇಪ್ಪತ್ತೊಂದು ವರ್ಷದವರೆಗೂ ನೀವು ಎಂಟೊಂಬತ್ತು ಗಂಟೆಗೆ ಎದ್ದೋರ್ನ ನಾವು ಇಪ್ಪತ್ತೊಂದು ನಿಮಿಷದ ಮಾತಿನಲ್ಲಿ ನಾಳೆ ಬೆಳಿಗ್ಗೆ ಐದಕ್ಕೆ ಏಳು ಅಂತ ಟ್ರಾನ್ಸ್ಫರ್ ಮಾಡಿದ್ವಿ ಅಂದರೆ that is not a permanent transformation. ಅದಕ್ಕೆ ಟೈಮ್ ಬೇಕು. ಒಂದು ತಿಂಗಳು ತಗೊಳ್ರಿ, ಮೈಕ್ರೋ ಇನ್ಸ್ಟಾಲ್ಮೆಂಟ್ ಮಾಡ್ತಾ ಹೋಗ್ರಿ, ಆಟೋಮೆಟಿಕ್ಲಿ ಒಂದು ತಿಂಗಳಲ್ಲಿ ಅದು ನಿಮಗೆ ರೂಢಿಗತ ಆಗತ್ತೆ. ರೂಢಿಗತ ಆದ ಕೂಡಲೇ ಬಂತು ಅಂತ ಅಲ್ಲ, ಅದು ಹ್ಯಾಬಿಟ್ ಆಯಿತು ಅಂತಲ್ಲ. ಮತ್ತೆ ಇಪ್ಪತ್ತೊಂದು ದಿವಸ next real challenge sixty six ಡೇಸನ್ನು ನೀವು ಕ್ರಾಸ್ ಮಾಡಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ.
This is called micro increments for macro transformation ಅಂತ ಕರಿತೀವಿ. ದೊಡ್ಡ ಬದಲಾವಣೆ ಆಗೋದಕ್ಕೆ ಚಿಕ್ಕದಾದ ಪ್ರಯತ್ನಗಳು. ಇಲ್ಲಿ ಒಂದು ಮಾತು ಬರುತ್ತೆ, ಸಂಕಲ್ಪ ಮಾಡಿದಾಗ ಸಂಸ್ಕಾರ ಬರುತ್ತೆ ಅಂತ. ಸಂಕಲ್ಪ ಅಂದರೆ ನೀವು ನಿನ್ನೆ ಮಾತಿನ ಮೂಲಕ ಸಂಕಲ್ಪ ಕಲ್ತಿದ್ದೀರಾ, ನಾನು ಬದ್ಧನಾಗಬೇಕು, ನಾನು ಹೀಗಿರಬೇಕು ಅಂತ. ಆ ಬದ್ಧತೆಗೆ ಕೆಲವು ಸಂಸ್ಕಾರಗಳು ಬೇಕಾಗ್ತವೆ. ಸಂಸ್ಕಾರ ಹೇಗಿರುತ್ತೆ ಅಂತ ನೋಡೋದಾದರೆ, ಒಂದು ಹಾಲಿದೆ ಇಟ್ಕೊಳ್ರಿ. ಒಬ್ಬ ಯುವಕ ಒಬ್ಬ ಯುವಕ ಮತ್ತು ಹಾಲು ಎರಡು ಸೇಮ್. ಹಾಲು ಒಂದು ದಿವಸ ಬಿಟ್ಟರೆ, ಕಾಯಿಸದೆ ಬಿಟ್ಬಿಟ್ರೆ ಒಂದು ದಿನಕ್ಕೆ ಅದು ಹಾಳಾಗೋಗುತ್ತೆ. ಒಬ್ಬ ಯುವಕ ಕೂಡ ಅಷ್ಟೇ, ರೈಟ್ ಗೈಡೆನ್ಸ್ ಸಿಗಲಿಲ್ಲ ಅಂದರೆ ಆತ ಹಾಳಾಗ್ತಾನೆ. ಅದಕ್ಕೆ ಸಂಸ್ಕಾರ ಕೊಡ್ತೀವಿ ಹಾಲಿಗೆ. ಹೇಗೆ ಸಂಸ್ಕಾರ ಸಂಸ್ಕಾರ ಕೊಡ್ತೀವಿ? ಬಿಸಿ ಮಾಡ್ತೀವಿ. ಬಿಸಿ ಮಾಡಿ ಬಿಸಿ ಮಾಡಿ ಇಟ್ಟರೆ ಹಾಲನ್ನು ಮೂರು ದಿವಸದವರೆಗೂ ಇಡ್ಬೋದು. ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಇಟ್ಟರೆ ತ್ರೀ ಡೇಸ್ವರೆಗೂ ನಾವು ಉಳಿಸ್ಕೋಬೋದು ಅದನ್ನು. ಹಾಗೂ ಉಳಿಸ್ಕೊಳ್ಳೋ ರೀತಿ ಹೇಗೆ ನಾವು ಹಾಲಿಗೆ ಬಿಸಿ ಮಾಡಿದ್ದೀವೋ, ಯುವಕನಿಗೂ ಅಷ್ಟೇ ಸತ್ ಸಂಸ್ಕಾರಗಳನ್ನು ಕೊಟ್ಟರೆ ಆತ ಮೂರು ದಿವಸದವರೆಗೂ ಒಂದು ಕುದಿಸಿ ಆರಿಸಿದ ಹಾಲಾಗಿ ಉಳ್ಕೋತಾರೆ. ಆದರೆ ಮೂರು ದಿವಸದ ನಂತರ ಉಳಿಯೋದಿಲ್ಲ. ಅವಾಗ ಏನು ಮಾಡಬೇಕು? ಅದಕ್ಕೆ ಒಂದಿಷ್ಟು ಹುಳಿಯನ್ನು ಹಾಕೋ ಮೂಲಕ, ಮಜ್ಜಿಗೆನೋ ಲೆಮನ್ನೋ ಏನೋ ಹಾಕೋ ಮೂಲಕ ಮೊಸರಾಗಿ ಕನ್ವರ್ಟ್ ಮಾಡ್ತೀವಿ. ಮೊಸರಾಗಿ ಕನ್ವರ್ಟ್ ಮಾಡಿದ್ವಿ ಅಂದರೆ ಒಂದು ವಾರ ಎಂಟು ಹತ್ತು ದಿವಸದವರೆಗೆ ಅದರ ಆಯುಷ್ಯ ವೃದ್ಧಿ ಆಯಿತು. ಸಣ್ಣ ಸಂಸ್ಕಾರ, ಹುಳಿಯ ಸಂಸ್ಕಾರ ಕೊಟ್ಟಿದ್ರಿಂದ ಹತ್ತು ದಿವಸದ ಆರೋಗ್ಯ ಬಂತು, ಆಯುಷ್ಯ ಬಂತು ಹಾಲಿಗೆ. ಆ ಮೊಸರಿಗೆ ಮತ್ತೆ ಸಂಸ್ಕಾರ ಕೊಡ್ತೀವಿ, ಕಡಿತೀವಿ. ಕಡೆದ ನಂತರ ಬೆಣ್ಣೆ ತೆಗಿತೀವಿ. ಬೆಣ್ಣೆ ತೆಗೆದ ನಂತರ ಒಂದು ತಿಂಗಳ ಆಯುಷ್ಯ ಬರುತ್ತೆ. ಬೆಣ್ಣೆ ಏನು ಲೈಫ್ ಲಾಂಗ್ ಇಲ್ಲ, ಒಂದು ತಿಂಗಳು ಫ್ರೀಜರಲ್ಲಿ ಲೈಟಾಗಿ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ವರೆಗೂ ಮೇಂಟೈನ್ ಮಾಡ್ಬೋದು. ಆ ಬೆಣ್ಣೆಗೆ ಮತ್ತೆ ಉಷ್ಣದ ಸಂಸ್ಕಾರ ಕೊಟ್ಟಾಗ that become ಘೀ, ತುಪ್ಪ ಆಗತ್ತೆ. ತುಪ್ಪ ಆಯಿತು ಅಂದರೆ ಒಂದು ವರ್ಷದವರೆಗೂ ನಾವು ಕಾಪಾಡ್ಕೋಬೋದು. ಅಂದರೆ ಒಂದು ದಿನಕ್ಕೆ ಹಾಳಾಗುವ ಹಾಲನ್ನು ಒಂದು ವರ್ಷದವರೆಗೆ ಕಾಪಾಡುವಂಥ ಸಂಸ್ಕಾರ ಇದೆಯಲ್ಲ, ಈ ಟ್ರಾನ್ಸ್ಫಾರ್ಮೇಷನ್ ನಮ್ಮ ನಿಮ್ಮ ಬದುಕಲ್ಲೂ ಇರುತ್ತೆ. ಆ ಬದುಕಿನ ಟೈಮಲ್ಲಿ ಏನಾಗ್ತಾ ಇದೆ, ಒಂದಷ್ಟು ನಮಗೆ ಕಷ್ಟ ಆಗ್ತಾ ಇದೆ. ಹಾಲಿಗೆ ಬಿಸಿ ಮಾಡೋದು ಕಷ್ಟ ಆಗತ್ತೆ, ಹಾಲಿಗೆ ಹುಳಿ ಹಿಂಡಿ ಅದನ್ನು ಮೊಸರು ಮಾಡೋದು ಕಷ್ಟ ಆಗತ್ತೆ. ಮೊಸರನ್ನು ಕಡಿಯೋದಿದೆಯಲ್ಲ, ದೊಡ್ಡ ಹಿಂಸೆ ಅದು. ಕಡೆದ ನಂತರ ಅದು ಬೆಣ್ಣೆಯಾಗಿ ಬರುತ್ತೆ, ಅಲ್ಲಿ ಕಷ್ಟ ಆಗತ್ತೆ. ಕಷ್ಟನ ಬಿಸಿ ಮಾಡಿದಾಗ ತುಪ್ಪ ಆಗತ್ತೆ, ಅಲ್ಲಿ ಕಷ್ಟ ಆಯಿತು. ಹೀಗೆ ಮಿಲ್ಕ್ ಸೈಕಲಲ್ಲಿ ಹೇಗೆ ಕಷ್ಟಗಳಿಂದ ಅದು ಲೈಫ್ ವೃದ್ಧಿಸ್ಕೋತೋ, ನಮ್ಮ ಬಾಡಿ ನಮ್ಮ ಮೈಂಡು ಕೂಡ ಅಷ್ಟೇ ಒಳ್ಳೆ ಸಂಸ್ಕಾರ ಕೊಡ್ತಾ ಬಂದ್ವಿ ಅಂದರೆ ನಮ್ಮ ಮೈಂಡ್ ಬಾಡಿ ಇದರ ಆಯುಷ್ಯ ವೃದ್ಧಿ ಆಗತ್ತೆ, ಮತ್ತು ಉತ್ತಮ ಸಾಧಕರಾಗೋ ಸಾಧ್ಯತೆ ಇರುತ್ತೆ.